ಏನು ಸ್ತ್ರೀ ಶಕ್ತಿ ಗುಂಪುಗಳು ಧರ್ಮಸ್ಥಳಕ್ಕೆ ಹೋಗ್ತಾರೆ, ಆ ದೇವ್ರಿಗೆ ಹೋಗ್ತಾರೆ, ಹೋಗ್ಲಿ ಬಿಡಿ, ತಪ್ಪೇನು ಸರ್? ಈ ಮುಂದೆ ಬರೀ ಪುರುಷರು ಹೋಗ್ತಿರ್ಲಿಲ್ವಾ? ಯಾಕೆ ಅವ್ರ ಜೋಬಲ್ ದುಡ್ಡಿರ್ತಿತ್ತು, ಫ್ರೆಂಡ್ಸ್ ಜೊತೆ ಹೋಗ್ತಿದ್ರು. ಈಗ ಹೆಣ್ಮಕ್ಳು ಹೋಗ್ತಾರೆ, ತಪ್ಪೇನು? ಒಂದು, ಇವತ್ತು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳು, ಮನೆ ಕೆಲಸ ಮಾಡೋ ಹೆಣ್ಮಕ್ಳು ಬೆಂಗಳೂರಿಗೆ ಬಂದು ನೋಡಿ ಸರ್, ಅವ್ರು ಹೇಳೋದು ಮುಂಚೆ ಮೂರು ಮೂರು ತಿಂಗಳು ಆರಾರು ತಿಂಗಳಾದರೂ ಅಮ್ಮನ ಮನೆಗೆ ಹೋಗ್ತಿರ್ಲಿಲ್ಲ ಹಳ್ಳಿಗೆ, ಇವತ್ತು ತಿಂಗ್ಳಿಗೆ ಒಂದಿನ ಹೋಗಿ ಬರ್ತೀವಕ್ಕ ಅಂತಾರೆ. ಅದು ನೋಡಿದಾಗ ಖುಷಿ ಆಗುತ್ತೆ. ಅದು ಅವರಿಗೆ ಒಂದು ಸ್ಟ್ರೆಂತ್ ಇದ್ದಂಗೆ. ಈಗ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಗೆ ಬರೋಣ, ಎರಡು ಸಾವಿರ ರೂಪಾಯಿ ಅವ್ರ ಕೈಗೆ ಕೊಡೋ ಬದಲು ಸರ್ಕಾರ ಆ ಕೆಲಸ ಮಾಡ್ಬೋದಿತ್ತು, ಈ ಕೆಲಸ ಮಾಡ್ಬೋದಿತ್ತು. ಸರ್ಕಾರ ಎಲ್ಲ ಕೆಲಸನೂ ಮಾಡಲೇಬೇಕು, ಅದನ್ನ ಮಾಡ್ತಾ ಇದೆ. ಆದ್ರೆ ಈ ಎರಡು ಸಾವಿರ ರೂಪಾಯಿ ಕೊಡೋದಿದೆಯಲ್ಲ ಸರ್, ಅದು ಹೆಣ್ಣು ಮಕ್ಕಳ ಕೈಗೆ ಆರ್ಥಿಕ ಸಬಲೀಕರಣ ಅಂದ್ರೆ ಅದೊಂದು ಫ್ಯಾನ್ಸಿ ವರ್ಡ್ ಅಷ್ಟೇ ಅಲ್ಲ, ಆ ದುಡ್ಡನ್ನ ಖರ್ಚು ಮಾಡುವಂತಹ ಡಿಸಿಷನ್ ತಗೊಳ್ಳೋ ಫ್ರೀಡಮ್ ಇದೆಯಲ್ಲ, ಅದು ಪುರುಷರಿಗೆ ಅರ್ಥನೂ ಆಗಲ್ಲ. ಯಾಕೆಂದ್ರೆ ಅವ್ರಿಗೆ ಆಟೋಮೆಟಿಕಲಿ ಬಂದ್ಬಿಡುತ್ತೆ. ಅವ್ರು ಆಚೆ ಹೋಗ್ತಾರೆ, ದುಡಿತಾರೆ, ಕೈಯಲ್ಲಿ ದುಡ್ಡಿದೆ, ಏನಕ್ಕೆ ಬೇಕಾದ್ರೂ ಸ್ಪೆಂಡ್ ಮಾಡುವಂತಹ ಡಿಸಿಷನ್ ತಗೊಳ್ಳುವಂಥ ಫ್ರೀಡಮ್ ಇದೆ. ಇದು ನಮ್ಮ ದೇಶದ ಕೋಟ್ಯಾಂತರ ಹೆಣ್ಣು ಮಕ್ಕಳ ಕೈಗೆ ಈ ಡಿಸಿಷನ್ ಮೇಕಿಂಗ್ ಫ್ರೀಡಮ್ ಕೊಟ್ಟಿದೆ. ಇದು ನಮ್ಮ ರಾಜ್ಯದಲ್ಲಿ ನೋಡಿದ್ರೆ, ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ಗೂ ಹೆಚ್ಚು ಹೆಣ್ಮಕ್ಳು ಅವರ ಆರೋಗ್ಯದ ಮೇಲೆ ಅವರು ಗಮನ ಕೊಟ್ಕೊಳ್ಳೋಕ್ಕಾಗಲ್ಲ, ಅವರು ಡಿಸಿಷನ್ಸ್ ತಗೊಳಕ್ಕಾಗಲ್ಲ. ಒಂದು ಹುಷಾರಿಲ್ಲ ಅಂದ್ರೆ ಗಂಡನೋ ಮನೇಲಿ ಅತ್ತೆನೋ ಯಾರೋ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಇಲ್ದಿದ್ರೆ ಏನಾಗಲ್ಲ, ಒಂದು Dolo six fifty M G ತೊಗೊಂಡು ಮಲ್ಕೊಂಡ್ರೆ ಸೈಲೆಂಟ್ ಆಗಬೇಕಿತ್ತು.